Agni, forever on fire.
Tungabhadra crest ಮರುಸ್ಥಾಪನೆಗೆ ತಂತ್ರಜ್ಞರ ಹರಸಾಹಸ ಪಡಬೇಕಾದಂಥ ಪರಿಸ್ಥಿತಿ ಇದೆ. ಗೇಟು ಮರುಸ್ಥಾಪನೆ ಸಂಬಂಧ ಪ್ಲಾನ್ ಎ ಮತ್ತು ಪ್ಲಾನ್ ಬಿ ರೆಡಿ ಇದೆ. ಇವತ್ತು ಸಂಜೆ ಒಳಗೆ ತಜ್ಞರಿಂದ ಪ್ಲಾನ್ ಎ ಅನ್ನ ಪ್ರಯೋಗ ಮಾಡಲಾಗತ್ತೆ. ನೋಡಿ, tungabhadra ಕ್ರಸ್ಟ್ ಮರುಸ್ಥಾಪನೆಗೆ ಇನ್ನಿಲ್ಲದಂತ ಸಾಹಸವನ್ನ ಮಾಡಲಾಗ್ತಾ ಇದೆ. ಈಗ ಹೇಗಾದ್ರೂ ಮಾಡಿ ಮರುಸ್ಥಾಪನೆ ಮಾಡಲೇಬೇಕು, ಇಲ್ಲ ಅಂತಂದ್ರೆ ತೀರಾ ಸಮಸ್ಯೆ ಆಗತ್ತೆ. ಅದಕ್ಕೆ ತಜ್ಞರು ಈಗ ಪ್ಲಾನ್ ಎ ಮತ್ತೆ ಪ್ಲಾನ್ ಬಿ ಅಂತ ರೆಡಿ ಮಾಡ್ಕೊಂಡಿದ್ದಾರೆ. ಇವತ್ತು ಸಂಜೆ ಒಳಗಡೆನೆ ಪ್ಲಾನ್ ಎ ಪ್ರಯೋಗ ಮಾಡ್ತಾರೆ. ಪ್ಲಾನ್ ಎ ಸಕ್ಸಸ್ ಆದ್ರೆ ಓಕೆ, ನೀರ್ ಖಾಲಿ ಮಾಡುವಂತ ಸ್ಥಿತಿ ಏನು ಬರಲ್ಲ, ಏನ್ ತೀರಾ ಸಮಸ್ಯೆನೂ ಆಗಲ್ಲ ಪ್ಲಾನ್ ಎನೇ ಸಕ್ಸಸ್ ಆದ್ರೆ. ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಜೊತೆ ತಜ್ಞರು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ಕೊಂಡಿದ್ದಾರೆ. ಈ ಪ್ಲಾನ್ ಎ ಏನ್ ಹೇಳುತ್ತೆ, ಪ್ಲಾನ್ ಬಿ ಏನ್ ಹೇಳುತ್ತೆ ಅನ್ನೋದೊಂದು ಪ್ರಶ್ನೆ ಇದೆ ಅಲ್ವಾ? ಪ್ಲಾನ್ ಎ ಜಲಾಶಯದಲ್ಲಿ ನೀರು ಖಾಲಿ ಮಾಡದೆ ಗೇಟ್ ಅನ್ನ ಅಳವಡಿಸೋದು, ಇದು ಮೊದಲ ಆಪ್ಷನ್ಸ್, ಮೊದಲ ಚಾನ್ಸ್. ಯಾಕಂದ್ರೆ ನಮಗೆ ನೀರ್ ಖಾಲಿ ಮಾಡ್ತು ಅಂತಂದ್ರೆ ಬೇಸಿಗೆಲಿ ತೀರಾ ಕಷ್ಟ ಆಗುತ್ತೆ, ಬೇಸಿಗೆಯಲ್ಲಿ ಸಮಸ್ಯೆನ ಎದುರಿಸಬೇಕಾಗತ್ತೆ. ಈ ಬಾರಿನೇ ಮಳೆ ಆಗದೇನೆ ಬೇಸಿಗೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಯನ್ನ ಎದುರಿಸಿದ್ದೀವಿ. ಇಷ್ಟು TMC, ಇಷ್ಟು ಕ್ಯುಸೆಕ್ ನೀರು ಅಂತೆಲ್ಲ ನಾವು ಈಗ ಹೇಳ್ತಾ ಇದ್ದೀವಿ. ಅಕಸ್ಮಾತ್ ಹೊರಗೆ ಬಿಡ್ತು ಅಂತಂದ್ರೆ ಈಗ ಅಪಾಯ ಕಮ್ಮಿ ಆಗ್ಬೋದು, ಆದ್ರೆ ಬೇಸಿಗೆಯಲ್ಲಿ ಸಮಸ್ಯೆನ ಎದುರಿಸಬೇಕಾಗತ್ತೆ. ಅದಕ್ಕೆ ಪ್ಲಾನ್ ಎಯ ಮೊದಲ ಆದ್ಯತೆ ಏನು ಅಂತಂದ್ರೆ ನೀರ್ ಖಾಲಿ ಮಾಡ್ದೇನೆ ಗೇಟನ್ನ ಅಳವಡಿಸೋದು. ಇದು ವರ್ಕೌಟ್ ಆದ್ರೆ ಓಕೆ, ಇದನ್ನ ಇವತ್ತು ಸಂಜೆ ಒಳಗಡೆನೆ ಪ್ರಯೋಗ ಮಾಡ್ತಾರೆ. ಇದು ವರ್ಕೌಟ್ ಆಗ್ಲಿಲ್ಲ ಅಂತಂದ್ರೆ ಪ್ಲಾನ್ ಬಿ ನ ಅನಿವಾರ್ಯ ಪರಿಸ್ಥಿತಿಲಿ ಮಾಡ್ಲೇಬೇಕಾಗತ್ತೆ. ಯಾಕಂದ್ರೆ ಅಲ್ಲಿನ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದೆ, ಸಾಕಷ್ಟು ಸಮಸ್ಯೆನ ಎದುರಿಸ್ಬೇಕಾಗತ್ತೆ, ಹೇಗಾದ್ರೂ ಮಾಡಿ ಇದನ್ನ ತಡಿಲೇಬೇಕಾಗತ್ತೆ. ಹಾಗಾಗಿ ಪ್ಲಾನ್ ಬಿನೂ ಕೂಡ ತಜ್ಞರು ರೆಡಿ ಮಾಡ್ಕೊಂಡಿದ್ದಾರೆ. ಪ್ಲಾನ್ ಬಿ ಏನು ಅಂತ ಅಂದ್ರೆ ಈ ಜಲಾಶಯದಲ್ಲಿ ನೀರ್ ಖಾಲಿ ಮಾಡಿ ಗೇಟನ್ನ ಅಳವಡಿಸೋದು. ಇದೊಂದು ಸ್ವಲ್ಪ ನಮಗೆ ಸಮಸ್ಯೆನೆ. ಈಗ ನೀರ್ ಖಾಲಿ ಮಾಡ್ಲಿಲ್ಲ ಅಂತಂದ್ರೆ ಗೇಟ್ ಅಳವಡಿಸಕ್ ಆಗಲ್ಲ. ಗೇಟ್ ಅಳವಡಿಸ್ಲಿಲ್ಲ ಅಂತ ಅಂದ್ರೂ ಕೂಡ ಅದು ಬೇರೆ ಬೇರೆ ರೀತಿಯಾದಂಥ ಸಮಸ್ಯೆಯನ್ನ ತಂದೊಡ್ಡಬಹುದು. ಅಕಸ್ಮಾತ್ ಈಗೇನಾದ್ರೂ ಗೇಟ್ ಅಳವಡಿಸ್ಲೇಬೇಕು ಅಂತ ಅಂದ್ರೆ ಪ್ಲಾನ್ ಬಿ ವರ್ಕೌಟ್ ಆಗಿಲ್ಲ, ಪ್ಲಾನ್ ಎ ವರ್ಕೌಟ್ ಆಗಿಲ್ಲ ಅಂತಂದ್ರೆ ಪ್ಲಾನ್ ಬಿ ಮಾಡ್ಬೇಕು ಅಂದ್ರೆ ನೀರನ್ನ ಹೊರಗೆ ಬಿಡಬೇಕು. ಸೊ ಆಗ ನೀರ್ ಸಂಗ್ರಹ ಹೇಗಾಗತ್ತೆ? ಮತ್ತೆ ಮಳೆ ಬರಬೇಕು, ಮತ್ತೆ ಮಳೆ ಆಗಿ ನೀರು ಸಂಗ್ರಹ ಆಗಬೇಕು, ಬೇಸಿಗೆಯಲ್ಲಿ ಸಮಸ್ಯೆ ಆಗುತ್ತೇನೋ, ನಮಗೆ ಡ್ಯಾಮ್ ತುಂಬೋದೇ ಎಲ್ಲೋ ಅಪರೂಪಕ್ಕೆ, ಈ ಬಾರಿ ಡ್ಯಾಮ್ ತುಂಬಿರೋದು ಖುಷಿ ಇದೆ, ಬಂದಿರೋ ನೀರನ್ನು ಬಿಟ್ಬಿಡ್ಬೇಕಾ, ಈ ಥರದೊಂದಷ್ಟು ಪ್ರಶ್ನೆ ಇದೆ. ಬಟ್ ಅನಿವಾರ್ಯ. ಇವತ್ತು ಪ್ಲಾನ್ ಎ ಎಕ್ಸಿಕ್ಯೂಟ್ ಮಾಡ್ತಾರೆ ಅಧಿಕಾರಿಗಳು. ಹಾಗಿದ್ರೆ ಪ್ಲಾನ್ ಎ ಏನು ಅಂತ ಹೇಳ್ತಾ ಹೋಗ್ತೀನಿ. tungabhadra ಜಲಾಶಯದಲ್ಲಿ ನೀರು ಪೋಲಾಗದಂತೆ ಗೇಟನ್ನು ಅಳವಡಿಸೋದು. 19ನೇ ಕ್ರಸ್ಟ್ ಗೇಟ್ ಜಾಗದಲ್ಲಿ ಅದೇ ಮಾದರಿಯ ಕಬ್ಬಿಣದ ಬಾಕ್ಸ್ ಅನ್ನ ಕೂರಿಸೋದು. ಆಲ್ರೆಡಿ ಈ ಡ್ಯಾಮ್ ಅನ್ನ ಕಟ್ಟುವಾಗ ಯಾರೆಲ್ಲ ಇದ್ರು ಅಥವಾ ಯಾರೆಲ್ಲ ಸಹಾಯಕ್ಕೆ ಬಂದಿದ್ರು ಅಥವಾ ಬೇರೆ ಬೇರೆ ಭಾಗಗಳಲ್ಲಿ ಸಮಸ್ಯೆ ಆದಾಗ ಯಾರೆಲ್ಲ ಹೋಗಿ ಸರಿ ಮಾಡಿದ್ರು ಅವ್ರನ್ನೆಲ್ಲರನ್ನೂ ಬರಕ್ಕೆ ಹೇಳಿದ್ದಾರೆ. ಅವರೆಲ್ಲರ ಜೊತೆಗೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಅವರೆಲ್ಲರ ಹತ್ರನೂ ಮಾಹಿತಿ ಪಡ್ಕೊಂಡಿದ್ದಾರೆ. ಈಗ ಆ ಮಾದರಿಯಲ್ಲೇ ಕಬ್ಬಿಣದ ಬಾಕ್ಸ್ ಅನ್ನ ಕೂರಿಸೋದು ಪ್ಲಾನ್ ಎ. ಹಳೆಯ ಕ್ರಸ್ಟ್ ಗೇಟ್ 48 ಟನ್ ತೂಕ, 60 ಅಡಿ ಅಗಲ, 20 ಅಡಿ ಉದ್ದ ಇತ್ತು.
ಹಳೆಯ ವಿನ್ಯಾಸದ ಪ್ರಕಾರನೇ 50 ಟನ್ ಗಾತ್ರದ ಕಬ್ಬಿಣದ ಬಾಕ್ಸ್ ಅನ್ನ ಇರಿಸಬೇಕು ಅನ್ನೋದು ಪ್ಲಾನ್ ಎ. ಉಳಿದಂತ ಕ್ರಸ್ಟ್ ಗೇಟ್ಗಳನ್ನ ಮುಚ್ಚುತ್ತಾ ಏಕಕಾಲಕ್ಕೆ ಬಾಕ್ಸ್ ಅನ್ನ ನಿಲ್ಲಿಸೋದು. ಈ ಬಾಕ್ಸ್ ಅಳವಡಿಕೆ ಕಾರ್ಯಕ್ಕೆ ಈಗಾಗ್ಲೇ ಜಿಂದಾಲ್ನಿಂದ ಕ್ರೇನ್ ಕೂಡ ಆಲ್ರೆಡಿ ಬಂದ್ಬಿಟ್ಟಿದೆ. ಇದು plan A. Plan A success ಆದ್ರೆ ಜಲಾಶಯದಲ್ಲಿ ನೀರು ಉಳ್ಕೊಳ್ಳುತ್ತೆ, ಏನು ಸಮಸ್ಯೆ ಆಗಲ್ಲ. ಅಯ್ಯೋ ನೀರು ಖಾಲಿ ಆಗ್ಬಿಡುತ್ತೇನೋ, ನೀರು ಹೋಗ್ಬಿಡುತ್ತೇನೋ ಅನ್ನೋದೇನು ಚಿಂತೆ ಇಲ್ಲ, ನೀರು ಉಳ್ಕೊಳ್ಳುತ್ತೆ. ಇದು ಪ್ಲಾನ್ ಎ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ, ಎಲ್ರೂ ಬಂದು ಇದ್ದಾರೆ. ಇವತ್ತು ಸಂಜೆ ಒಳಗೆ ಅದನ್ನ ಅಪ್ಲೈ ಮಾಡ್ತಾರೆ. ಅಕಸ್ಮಾತ್ ಈ ಪ್ಲಾನ್ ಎ ನಾವು ಅಂದ್ಕೊಂಡಷ್ಟು ಅಥವಾ ಈಗ ನಾನು ಹೇಳ್ದಷ್ಟು ಅಥವಾ ಈಗ ನೀವು ಕೇಳಿದಷ್ಟು ಈಸಿ ಇಲ್ಲ. ಪ್ಲಾನ್ ಎನು ಕೂಡ ಹೈ ರಿಸ್ಕೇ ಇದೆ. ಏನು ರಿಸ್ಕ್ ಇದೆ ಪ್ಲಾನ್ ಎ ಅಲ್ಲಿ ಅಂತಂದ್ರೆ, ಪ್ಲಾನ್ ಎ ಕಾರ್ಯರೂಪಕ್ಕೆ ಬರೋಕೆ ಹಲವು ರೀತಿಯಾದಂಥ ತೊಡಕುಗಳಿದೆ. ಆ ತೊಡಕುಗಳನ್ನು ಎದುರಿಸಲೇಬೇಕಾದಂಥ ಅನಿವಾರ್ಯತೆ ತಜ್ಞರಿಗೆ ಇದೆ. ಆ ತೊಡಕುಗಳಿಗೇನು? ಜಲಾಶಯದ ಉಳಿದ ಗೇಟ್ಗಳಿಗೆ ಹಾನಿ ಆಗೋ ಸಾಧ್ಯತೆ ಇದೆ. ಫೋರ್ಸ್ಫುಲಿ ನೀರು ಬರ್ತಾ ಇದೆ, ನೀರಿನ ರಭಸ ಹೇಗಿದೆ ಅನ್ನೋದನ್ನು ನೀವು ಆಲ್ರೆಡಿ ನೋಡಿದ್ದೀರಾ. ನೀರು ಹೋಗದಂಗೆ ಪ್ಲಾನ್ ಏನು ಮಾಡ್ತಾ ಇರೋದು. ಇದನ್ನು ಉಳ್ಸೋಕ್ ಹೋಗಿ ಬೇರೆ ಗೇಟ್ಗಳಿಗೆ ಹಾನಿ ಆಗೋ ಸಾಧ್ಯತೆ ಇದ್ರಲ್ಲಿ ದಟ್ಟವಾಗಿದೆ. ಕ್ರಸ್ಟ್ ಗೇಟ್ 19ರಲ್ಲಿ ಕಿಲೋಮೀಟರ್ ಪರ್ ಅವರ್ನಲ್ಲಿ ನೀರು ಹರಿತಾ ಇದೆ. ನಾ ಆಗ್ಲೇ ಹೇಳಿದೆ, ಆ ನೀರಿನ ಫೋರ್ಸ್ ಎಷ್ಟು ಮಟ್ಟಿಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದ ಹಾಗೇನೆ ಗೊತ್ತಾಗತ್ತೆ. 50 ಟನ್ ತೂಕದ ಕಬ್ಬಿಣದ ಬಾಕ್ಸ್ ನಿಲ್ಲುತ್ತಾ, ಆ ಫೋರ್ಸ್ ಅನ್ನು ತಡೆಯುತ್ತಾ ಅನ್ನೋದು ಈಗಿರುವ ಪ್ರಶ್ನೆ. ಯಾಕಂದ್ರೆ ಆ ಗೇಟನ್ನು ಹಾಕುವಾಗ, ಅಂದ್ರೆ ಈ ಹಿಂದೆ ಆ ಗೇಟನ್ನು ಹಾಕುವಾಗ ನೀರಿನ ರಭಸ ಎಷ್ಟಿತ್ತು ಗೊತ್ತಿಲ್ಲ. ಈಗಿರೋ ಹರಿತಿರುವಂಥ ರಭಸವನ್ನ ನೋಡಿದ್ರೆ 50 ಟನ್ ತಡೆಯುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ. ಏಕಾಏಕಿ ನೀರಿನ ಹರಿವು ತಡೆದಲ್ಲಿ ಡ್ಯಾಮ್ಗೆ ಧಕ್ಕೆ ಅಂತ ತಜ್ಞರ ಆತಂಕವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಫೋರ್ಸ್ಫುಲಿ ಬರ್ತಿರುವಂಥ ನೀರನ್ನ ಫೋರ್ಸ್ಫುಲಿ ನಾವು ಅದನ್ನು ತಡೆದ್ವಿ ಅಂತ ಅಂದ್ರೆ ಅದು ಬೇರೆ ಬೇರೆ ಕಡೆ ಕೂಡ ಸಮಸ್ಯೆ ಆಗಬಹುದು. ಇನ್ನು 33,000 ಕ್ಯೂಸೆಕ್ ನೀರನ್ನ ಬಾಕ್ಸ್ ಇಟ್ಟು ತಡೆದಾಗ ಪಕ್ಕದ ಗೋಡೆಗಳಲ್ಲಿ ಬಿರುಕು ಬೀಳುವಂತ ಸಾಧ್ಯತೆ ಇದೆ. ನೀವು ರಭಸವಾಗಿ ಯಾವುದೋ ಒಂದನ್ನ ತಡೀತೀರಾ ಅಂತ ಅಂದಾಗ ಅದು ಹಾನಿ ಆಗುವಂತ ಸಾಧ್ಯತೆ ದಟ್ಟವಾಗಿರುತ್ತೆ. ಈ ತಜ್ಞರಿಗೂ ಕೂಡ ಈ ಆತಂಕ ಇದೆ. ಪ್ಲಾನ್ ಎ ಕಾರ್ಯರೂಪ ಮಾಡಿದ್ರೆ ಜಲಾಶಯದ ಭವಿಷ್ಯಕ್ಕೆ ಅಪಾಯ ಅಂತ ಹೇಳ್ತಿದ್ದಾರೆ ತಜ್ಞರು. 50-50 ಆಪ್ಷನ್ ಆಗಿ ಇಟ್ಕೊಂಡು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಸೊ ಇವತ್ತು ಎರಡು ಆಪ್ಷನ್ ಇದೆ. ಎರಡು ಆಪ್ಷನ್ಸ್ದು ಆಗು ಹೋಗುಗಳು, ಸಾಧಕ ಬಾಧಕಗಳು ಏನು ಅನ್ನೋದನ್ನ ನಾವು ಹೇಳ್ತಾ ಇದ್ವಿ. ತಜ್ಞರಿಗೆ ಒಂದು ಆತಂಕ ಇದೆ, ಏನಾಗುತ್ತೋ, ಇದು ವರ್ಕೌಟ್ ಆಗುತ್ತಾ, ವರ್ಕೌಟ್ ಆಗಲ್ವಾ, ಒಂದ್ ಮಾಡೋದಕ್ಕೆ ಹೋಗಿ ಇನ್ನೊಂದೇನಾದ್ರೂ ಆಗ್ಬಿಡುತ್ತೋ, ಬೇರೆ ಗೋಡೆಗಳಿಗೆ ಸಮಸ್ಯೆ ಆಗ್ಬಿಟ್ರೆ ಅಥವಾ ಬಿರುಕು ಬಿಟ್ಬಿಟ್ರೆ ಏನ್ ಮಾಡೋದು, ಈ ಎಲ್ಲ ಯೋಚನೆಯಲ್ಲಿ ತಜ್ಞರು ಇದ್ದಾರೆ. ಆದರೆ ಅನಿವಾರ್ಯ ಪರಿಸ್ಥಿತಿ ಮಾಡಲೇಬೇಕು. ನೀವು ಅಲ್ಲಿನ ದೃಶ್ಯಗಳನ್ನ ಲೈವಲ್ಲಿ ಗಮನಿಸ್ತಾ ಇದ್ದೀರಾ. ಈಗ ಸದ್ಯಕ್ಕೆ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನ ಆಲ್ರೆಡಿ ತಜ್ಞರೆಲ್ಲರೂ ಬಂದಿದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ. ಏನು ಮಾಡ್ಬೋದು, ಹೇಗೆ, ಎತ್ತ, ಎಲ್ಲೆಲ್ಲಿ ಏನೇನು ಪರಿಸ್ಥಿತಿ ಇದೆ ಅನ್ನೋದ್ರ ಬಗ್ಗೆ ಗಮನ ಹರಿಸ್ತಾ ಇದ್ದಾರೆ. ಪ್ಲಾನ್ ಎನ ಇವತ್ತು ಸಂಜೆ ಒಳಗೆ ಮಾಡಬೇಕು ಅಂತ ಅಂದ್ರೆ ಅದಕ್ಕೆ ತಕ್ಕಂಗೆ ತಯಾರಿಯನ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಆ ತಯಾರಿಗಳು ಪ್ರಾರಂಭ ಆದಂಗೆ ಕಾಣಿಸ್ತಾ ಇದೆ. ನೀರನ್ನ ಅಲ್ಲಿ ಕೆಳಗಡೆ ಇಳಿದು ನೋಡ್ತಾ ಇದ್ದಾರೆ, ಎಲ್ಲಿ ಏನು ಸಮಸ್ಯೆ ಆಗಿದೆ, ಏನು ಎತ್ತ, ಹೇಗೆ ಇದನ್ನ ನಾವು ಸರಿಪಡಿಸ್ಕೊಳ್ಬಹುದು, ಏನು ಮಾಡಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಪ್ಲಾನ್ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ನೀವೀಗ ಸದ್ಯಕ್ಕೆ ನೋಡ್ತಾ ಇರುವಂಥ ಲೈವ್ ವಿಜುವಲ್ಸ್, ಅಲ್ಲಿಂದ ನೇರವಾಗಿ ಬರ್ತಿರುವಂಥ ವಿಜುವಲ್ಸ್. ಸದ್ಯದ tungabhadra ಜಲಾಶಯದಲ್ಲಿ ನಡೀತಿರುವಂಥ ಸ್ಥಿತಿಗತಿಯನ್ನ ನೀವು TV5 screen ಮೇಲೆ ನೋಡ್ತಾ ಇದ್ದೀರಾ. ಗೇಟ್ ಮರುಸ್ಥಾಪನೆಯ ಸಂಬಂಧ ಎರಡು ಪ್ಲಾನ್ ಅನ್ನ ರೆಡಿ ಮಾಡಿಕೊಂಡು ತಜ್ಞರುಗಳು ಬಂದಿದ್ದಾರೆ. ಆಲ್ರೆಡಿ ಅದಕ್ಕೆ ಸಂಬಂಧಪಟ್ಟಂತೆ ಚೆಕ್ ಮಾಡ್ತಾ ಇದ್ದಾರೆ, ಎಲ್ಲಿಗೇನಿದೆ, ಹೇಗಿದೆ, ಯಾವ ಥರ ಏನು ಎತ್ತ ಅಂತ. ಇವತ್ತು ಸಂಜೆ ಒಳಗೆ ಪ್ಲಾನ್ ಎ ಮಾಡಿಬಿಡ್ಬೇಕು. ಅಕಸ್ಮಾತ್ ಪ್ಲಾನ್ ಎ ಆಗಿಲ್ಲ ಅಂದರೆ ಪ್ಲಾನ್ ಬಿಗೆ ಕೈ ಹಾಕಬೇಕು. ಎಲ್ಲ ಆತಂಕದಲ್ಲೇ ಇದ್ದಾರೆ, ಆ ಭಾಗದಲ್ಲಿನ ಜನರು ಕೂಡ ಆತಂಕದಲ್ಲೇ ಇದ್ದಾರೆ, ತಜ್ಞರ ಆತಂಕದಲ್ಲೇ ಇದ್ದಾರೆ, ಪ್ರತಿಯೊಬ್ಬರು ಕೂಡ ಆತಂಕದಲ್ಲಿಯೇ ಈ ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಈಗ ತಜ್ಞರೆಲ್ಲ ಬಂದಿದ್ದಾರೆ, ಪ್ಲಾನ್ ಎ ಪ್ಲಾನ್ ಬಿನೂ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಬಟ್ ಈಗಿನ ಸಿಚುವೇಶನ್ ಏನಿದೆ, ಎಷ್ಟೊತ್ತಿಗೆ ಪ್ರಾರಂಭ ಮಾಡ್ತಾರೆ, ಏನು ಅಂತ?
ಎಸ್ ನೀತಿ ಏನಂತ ಹೇಳಿದ್ರೆ, tungabhadra 19ನೇ ಕ್ರಸ್ಟ್ ಗೇಟ್ ನ ಮುರಿದು ಹೋಗಿ ಇವತ್ತಿಗೆ 3 ದಿನ ಆಗಿದೆ. ಈಗಾಗಲೇ 12 TMC ನೀರು ಜಲಾಶಯದಿಂದ ವ್ಯರ್ಥವಾಗಿ ಪೋಲಾಗಿದೆ. ಯಾಕಂತ ಹೇಳಿದ್ರೆ tungabhadra ಜಲಾಶಯದಲ್ಲಿ ಅಚ್ಚುಕಟ್ಟು ಪ್ರದೇಶದಲ್ಲಿ 12 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಆಗುತ್ತೆ. ಇದನ್ನೇ ನಂಬಿಕೊಂಡು ಸಾವಿರಾರು ಲಕ್ಷಾಂತರ ಜನ ರೈತರು 10 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಾರೆ. ಒಂದು ಆತಂಕ ಇರುವಂತದ್ದು ಏನಂತ ಹೇಳಿದ್ರೆ, ಜಲಾಶಯದ ಕ್ರಸ್ಟ್ ಗೇಟ್ ನ ನಿರ್ಮಾಣ ಕಾರ್ಯಕ್ಕೆ ಈಗಾಗಲೇ ಜಿಂದಾಲ್ ಮತ್ತು ಹಿಂದೂಸ್ತಾನ್ ಕಂಪನಿಗಳಲ್ಲಿ ಈಗಾಗಲೇ ಕ್ರಸ್ಟ್ ಗೇಟ್ ನ ಮಾದರಿಯ ಹಳೆ ವಿನ್ಯಾಸದ ಮಾದರಿ ಈಗಾಗಲೇ ಗೇಟ್ ನ ಮರುಸ್ಥಾಪನೆಗೆ ಕೆಲಸಗಳು ಆಗಾಗಲೇ ಶುರು ಆಗಿರುವಂತದ್ದು. ಮತ್ತೆ ಇವತ್ತು ಒಂದು ರೀತಿಯ ಪ್ಲಾನ್ ಗಳನ್ನ ಪ್ಲಾನ್ ಎ ಮತ್ತು ಪ್ಲಾನ್ ಬಿ ಅನ್ನ ಮಾಡಿಕೊಂಡು ತಂತ್ರಜ್ಞರು ಇವತ್ತು ಕಾರ್ಯಾಚರಣೆಗೆ ಇಳಿದಿರುವಂತದ್ದು. ಪ್ಲಾನ್ ಎ ಅಂತ ಏನ್ ಹೇಳಿದ್ರೆ, ಒಂದು ರೀತಿಯಲ್ಲಿ ಜಲಾಶಯದಲ್ಲಿ ನೀರನ್ನ ಖಾಲಿ ಮಾಡದೆ ಗೇಟ್ ಅನ್ನ ಹೇಗೆ ಅಳವಡಿಸಬಹುದು ಅನ್ನುವಂಥದ್ದು ತಂತ್ರಜ್ಞರು ವಿಚಾರ ಮಾಡ್ತಿರುವಂತದ್ದು. ಇವತ್ತು ಪ್ಲಾನ್ ಎಗೆ ಕೈ ಹಾಕಲಿರುವಂತ ತಂತ್ರಜ್ಞರು ಪ್ಲಾನ್ ಎ ಇವತ್ತು ಸಕ್ಸಸ್ ಆಗುತ್ತಾ ಅನ್ನುವಂತ ನಿರೀಕ್ಷೆಯಲ್ಲಿ ಇರುವಂತದ್ದು. ಯಾಕಂತ ಹೇಳಿದ್ರೆ, tungabhadra ಜಲಾಶಯದ 19ನೇ ಕ್ರಸ್ಟ್ ಗೇಟ್ ಏನಿದೆ ಇದು ಒಡೆದು ಹೋಗಿ ಅಲ್ಲಿ 33,000 ಕ್ಯೂಸೆಕ್ಸ್ ನೀರು ಒಂದೇ ಗೇಟ್ ನಿಂದ ಹೊರ ಹೋಗ್ತದೆ. ಬರೋಬ್ಬರಿ 1,40,000 ಕ್ಯೂಸೆಕ್ಸ್ ನೀರೇನಿದೆ ಇಡೀ ಡ್ಯಾಮ್ ನಿಂದ ಹೊರ ಹೋಗ್ತದೆ. ಈ ರೀತಿಯಲ್ಲಿ ನೋಡಿದಾಗ ಇವತ್ತು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, 19ನೇ ಕ್ರಸ್ಟ್ ಗೇಟ್ ಏನಿತ್ತಲ್ಲ, ಆ ಕ್ರಸ್ಟ್ ಗೇಟ್ ಏನಂತ ಹೇಳಿದ್ರೆ 60 ಅಡಿ ಅಗಲ 20 ಅಡಿ ಉದ್ದದ ಮಾದರಿ ಇತ್ತು. ಅದೇ ಮಾದರಿಯ ಒಂದು ಕಬ್ಬಿಣದ ಬಾಕ್ಸ್ ಅನ್ನ ಆ ಗೇಟ್ ಏನಿದೆ 19ನೇ ಕ್ರಸ್ಟ್ ಗೇಟ್ ಇದೆ ಅಂದ್ರೆ ಅಲ್ಲಿ ಇರಿಸುವಂತ ಒಂದು ಪ್ಲಾನ್ ಅನ್ನ ಇವತ್ತು ತಂತ್ರಜ್ಞ ಹಾಕೊಂಡ್ರು. ಅದೇನಾದ್ರೂ ಸಕ್ಸಸ್ ಆದ್ರೆ 90 TMC ನೀರನ್ನ ವೃಥಾ ಪೋಲಾಗದಂತೆ ತಡೆಯೋದಕ್ಕೆ ಅಧಿಕಾರಿಗಳು ತಂತ್ರಜ್ಞರು ಸಕ್ಸಸ್ ಆಗ್ತಾರೆ. ಆದ್ರೆ ಅದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ನಿಖರವಾಗಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಈ ಬಗ್ಗೆ ತಜ್ಞರಲ್ಲೇ ಭಿನ್ನಾಭಿಪ್ರಾಯ ಇದೆ. ಯಾಕಂತ ಹೇಳಿದ್ರೆ ಆ ರೀತಿಯಾದಂತ ಕಾರ್ಯಾಚರಣೆಗೆ ನಾವೇನಾದ್ರೂ ಇಳಿದ್ರೆ ಅದು ಮುಂದಿನ ಭವಿಷ್ಯದಲ್ಲಿ ಡ್ಯಾಮ್ನ ಭದ್ರತೆಗೆ ಧಕ್ಕೆ ಆಗುತ್ತೆ. ಯಾಕಂತ ಹೇಳಿದ್ರೆ ಭಾರಿ ರೀತಿಯ ಕಂಪನ ಉಂಟಾಗುತ್ತೆ, ಅಕ್ಕಪಕ್ಕದ ಗೋಡೆಗಳಲ್ಲಿ ಬಿರುಕು ಕಾಣುತ್ತೆ. ಇದು ಭವಿಷ್ಯದಲ್ಲಿ ಜಲಾಶಯದ ಭದ್ರತೆಗೆ ಒಂದಿಷ್ಟು ರೀತಿಯಲ್ಲಿ ಧಕ್ಕೆ ಆಗ್ಬೋದು ಅನ್ನುವಂಥದ್ರಲ್ಲಿ ಆತಂಕವನ್ನ ಜಲಾಶಯದ ಅಧಿಕಾರಿಗಳು ವ್ಯಕ್ತಪಡಿಸ್ತಾರೆ. ಏನಾಗ್ಲಿ ಇವತ್ತು ಒಂದ್ ರೀತಿಯ ಪ್ಲಾನ್ ಏನ ನೋಡೋಣ, ವರ್ಕೌಟ್ ಮಾಡೋಣ, ಹೇಗೆ ಆಗುತ್ತಾ ಇಲ್ಲ ಅನ್ನೋಂಥ ರೀತಿಯಲ್ಲಿ ಇರುವಂತ ಅದೇನಾದ್ರೂ ಸಕ್ಸಸ್ ಆದ್ರೆ ಒಂದ್ ರೀತಿಯಲ್ಲಿ ನಿರಾಳ ಆಗ್ತಾರೆ. ಅದಾಗದೆ ಹೋದ್ರೆ 52 TMC ನೀರನ್ನ ಖಾಲಿ ಮಾಡ್ಲೇಬೇಕಾದಂತ ಸ್ಥಿತಿ ಖಂಡಿತವಾಗಿ ಉದ್ಭವಿಸುತ್ತೆ ನೀತಿ.
ಓಕೆ ಅರುಣ್, ಈಗ ಇನ್ನೊಂದು ಸಮಸ್ಯೆ ಏನು ಅಂತ ಹೇಳಿದ್ರೆ ಆತಂಕದಲ್ಲೇ ಅಲ್ಲಿರೋ ಜನರು ಕೂಡ ಇದ್ದಾರೆ. ಪ್ಲಾನ್ ಎ ವರ್ಕೌಟ್ ಆದರೂ ಫೈನ್, ಪ್ಲಾನ್ ಬಿ ವರ್ಕೌಟ್ ಆದರೂ ಫೈನ್. ಆದರೆ ಈಗ ಸವಾಲುಗಳಿಗೇನೇನಿದೆ, ಎಷ್ಟು ಜನ ತಜ್ಞರಿದ್ದಾರೆ, ಕಾರ್ಯಾಚರಣೆ ಎಷ್ಟೊತ್ತು ನಡೆಯುತ್ತೆ, ಇವಾಗ ಪ್ಲಾನ್ ಎ ಪ್ರಾರಂಭ ಆದ್ರೂ ಕೂಡ ಎಷ್ಟೊತ್ತು ಬೇಕಾಗಬಹುದು, ಯಾರೆಲ್ಲ ಅಧಿಕಾರಿಗಳು ಅಥವಾ ಜನಪ್ರತಿನಿಧಿಗಳು ಭಾಗಿಯಾಗಿದ್ದಾರೆ, ಬಂದಿದ್ದಾರೆ, ಬರಬಹುದು?
ನೀತಿ ಏನಂತ ಹೇಳಿದ್ರೆ ಇದು ನಿರ್ದಿಷ್ಟ ಅವಧಿ ಅಂತ ಏನು ಹಾಕೊಂಡಿಲ್ಲ. ಯಾಕಂತ ಹೇಳಿದ್ರೆ ಈಗಾಗಲೇ ಜಲಾಶಯದ ಕ್ರಸ್ಟ್ ಗೇಟ್ ನ ಸ್ಥಾಪನೆಯ ಕೆಲಸಗಳು ಈಗಾಗಲೇ ಪ್ರಾರಂಭ ಆಗಿರುವಂತದ್ದು. ಯಾಕಂತ ಹೇಳಿದ್ರೆ ಜಿಂದಾಲ್ ಮತ್ತು ಹಿಂದೂಸ್ತಾನ್ ನಾರಾಯಣ್ ಟ್ರೇಡರ್ಸ್ ಕಂಪನಿಗಳಿಂದ ಅವರು ಜಲಾಶಯದ ನಿರ್ಮಾಣದ ಗೇಟ್ ನ ಕಾರ್ಯವನ್ನ ವಹಿಸಿಕೊಂಡು ಈಗಾಗಲೇ ಗೇಟ್ ಅನ್ನ ಸ್ಥಾಪನೆ ಮಾಡೋದಕ್ಕೆ, ಗೇಟ್ ನ ರೆಡಿ ಮಾಡೋದಕ್ಕೆ ಕಾರ್ಯವನ್ನ ನಿರ್ವಹಿಸಿರುವುದು. ಅಂದ್ರೆ ಇದು ಗೇಟ್ ಅಳವಡಿಸುವುದು ಯಾವ ರೀತಿಯಾಗಿರುತ್ತೆ ಅಂದ್ರೆ, ಜಲಾಶಯದ ನೀರು ಖಾಲಿ ಆದಾಗ, ನೀರು ಖಾಲಿ ಆದ್ರೆ ಮಾತ್ರ ಜಲಾಶಯದ ಕ್ರಸ್ಟ್ ಗೇಟ್ ನ ಅಳವಡಿಸೋದಕ್ಕೆ ಸಾಧ್ಯ ಆಗುತ್ತೆ. ಇದು ಸಂಬಂಧಪಟ್ಟಂತೆ ಇವತ್ತು ಸಿಎಂ ಅವರು ಕೂಡ ಬರ್ತಾರೆ. ಸಿಎಂ ಅವರು ಕೂಡ ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆ ಸಭೆ ನಡೆಸ್ತಾರೆ. ಸಭೆ ನಡೆಸಿ ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ಳಬೇಕು, ಯಾವುದು ಭವಿಷ್ಯದ ದೃಷ್ಟಿಯಲ್ಲಿ ಒಳ್ಳೇದಾಗತ್ತೆ, ಇದು ಜಲಾಶಯದ ಭವಿಷ್ಯವನ್ನು ಕೂಡ ದೃಷ್ಟಿಯಲ್ಲಿಟ್ಟು ಗಮನಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ 69 ವರ್ಷದ ಹಳೆಯ ಗೇಟ್ ಆಗಿರೋದ್ರಿಂದ ಇದನ್ನ ನಾವು ಸುಮ್ಮನೆ ಯಥಾ ರೀತಿಯಾಗಿ ಕೆಲಸ ಮಾಡೋಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇದು ಸವಾಲು ಮತ್ತು ಕ್ಲಿಷ್ಟಕರ ಪರಿಸ್ಥಿತಿ. ಇಂತಹ ಪರಿಸ್ಥಿತಿಗಳ ಅನುಗುಣವಾಗಿ ಒಂದು ವೇಳೆ ನೀರನ್ನ ಖಾಲಿ ಮಾಡಬೇಕಾದಂತ ಸ್ಥಿತಿ ಉದ್ಭವಿಸಿದ್ರೆ ಏನೂ ಮಾಡೋಕ್ಕಾಗಲ್ಲ. ಈ ವರ್ಷದ ಒಂದು ಸ್ಥಿತಿಯನ್ನ ನಾವು ಅವಲೋಕಿಸಿಕೊಂಡು ಮುಂದಿನ ಭವಿಷ್ಯದ ದೃಷ್ಟಿಯಿಂದ ನಾವು ಗಮನದಲ್ಲಿಟ್ಟುಕೊಂಡು ಜಲಾಶಯವನ್ನ ಖಾಲಿ ಮಾಡೋದಕ್ಕೆ ಅನುಮತಿಯನ್ನು ಕೊಟ್ಟು, ಜಲಾಶಯವನ್ನ ಖಾಲಿ ಮಾಡಿದಾಗ ಅಷ್ಟೇ ಇದನ್ನ ಗೇಟ್ ನ ಕೂರ್ಸಕ್ಕೆ ಸ್ಥಾಪನೆ ಆಗಿದೆ. ಈ ಸಂಬಂಧವಾಗಿ ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಯ ಉಸ್ತುವಾರಿ ಸ್ಥಳದಲ್ಲೇ ಬೀಡುಬಿಟ್ಟಿದ್ದಾರೆ. ಕನ್ನಯ್ಯ ಅವರು ಏನ್ ಜಲಾಶಯದ ತಜ್ಞರು ಕೂಡ ಈಗಾಗಲೇ ನುರಿತ ತಜ್ಞರು 100ಕ್ಕೂ ಹೆಚ್ಚು ಪರಿಣಿತರೊಂದಿಗೆ ಈಗಾಗಲೇ ಸಭೆಗಳ ಮೇಲೆ ಸಭೆಯನ್ನ ನಡೆಸ್ತಾರೆ. ಇವತ್ತು ಕೂಡ 12 ಗಂಟೆಯಿಂದ ಸತತ 4 ತಾಸು ಸಿಎಂ ಅವರ ಜೊತೆ ಆಂಧ್ರದ ಅಧಿಕಾರಿಗಳು, ಟಿಬಿ ಬೋರ್ಡ್ ಅಧಿಕಾರಿಗಳು, ಕಲ್ಯಾಣ ಕರ್ನಾಟಕದ ಎಲ್ಲ ಉಸ್ತುವಾರಿ ಸಚಿವರು ಕೂಡ, ಕಾಡಾಧ್ಯಕ್ಷರು ಕೂಡ ಈ ಸಭೆಯಲ್ಲಿ ಭಾಗಿಯಾಗಿ ಏನೆಲ್ಲ ಮಾಡಬೇಕು, ಯಾವ ರೀತಿಯಾದ ಕಾರ್ಯಗಳನ್ನ ಮಾಡಿದ್ರೆ ಜಲಾಶಯದ ಅಳಿವು ಉಳಿವಿನ ಪ್ರಶ್ನೆಯನ್ನ ನಾವು ಕಾಪಾಡ್ಕೊಳ್ಬಹುದು ಅನ್ನೋದನ್ನ ಈ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಆಗ್ಬೇಕಾಗಿದೆ ನೀತಿ.
ಓಕೆ, thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್ ನೋಡಿ, ಈಗಾಗಲೇ TB ಡ್ಯಾಮ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಜನರಿಗೂ ಕೂಡ ಒಂದು ಆತಂಕ ಇತ್ತು ಮತ್ತು ಆಲ್ರೆಡಿ ಜನಪ್ರತಿನಿಧಿಗಳು ಕೂಡ ಹೋಗಿ ಏನು ಸಮಸ್ಯೆ ಆಗ್ತಿದೆ ಏನು ಅನ್ನೋದನ್ನು ವಿಚಾರಿಸ್ಕೊಂಡು ಬಂದಿದ್ರು. ಆದಷ್ಟು ಬೇಗ ಇದನ್ನು ತಡೆಯುವಂಥ ಕೆಲಸವನ್ನು ಮಾಡಬೇಕು, ಏನು ಸಮಸ್ಯೆ ಆಗಿದೆ ಅದನ್ನು ಬಗೆಹರಿಸೋ ಕೆಲಸ ಮಾಡಬೇಕು ಅಂತ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಸೊ ಈಗ ತಜ್ಞರ ತಂಡ ಆಲ್ರೆಡಿ ಬಂದಿದೆ. ಈಗಾಗಲೇ ಇದರ ಮ್ಯಾಪ್ ಕೂಡ ನೋಡಲಾಗಿತ್ತು, ಎಲ್ಲಿ ಸಮಸ್ಯೆ ಆಗಿದೆ, ಹೇಗೆ ಸಮಸ್ಯೆ ಆಗಿದೆ, ಇದನ್ನು ಬಗೆಹರಿಸೋದು ಹೇಗೆ ಅಂತ ಎರಡು ಪ್ಲಾನ್ಗಳನ್ನು ರೆಡಿ ಮಾಡ್ಕೊಂಡಿದ್ದಾರೆ, ಪ್ಲಾನ್ ಎ ಮತ್ತು ಪ್ಲಾನ್ ಬಿ. ಆ ಎರಡೂ ಪ್ಲಾನ್ಗಳು ವರ್ಕೌಟ್ ಆಗಬೇಕು ಮತ್ತು ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿಯೇ ಕೆಲಸವನ್ನು ಆಲ್ರೆಡಿ ಪ್ರಾರಂಭ ಮಾಡಿರೋದನ್ನು ನೀವು ನೋಡ್ತಾ ಇದ್ದೀರಾ. ಮರುಸ್ಥಾಪನೆಗೆ ತಂತ್ರಜ್ಞರು ಈ ಹರಸಾಹಸ ಪಡ್ತಾ ಇದ್ದಾರೆ. ಯಾಕಂದರೆ ಈ ಡ್ಯಾಮ್ ಕಟ್ಟುವಾಗ ಎಷ್ಟು ನೀರಿತ್ತು ಅಥವಾ ಆ ನೀರಿನ ಫೋರ್ಸ್ ಎಷ್ಟು ಇತ್ತು, ಆ ಗೇಟನ್ನ ಹಾಕುವಾಗ ಹೇಗಿತ್ತು ಏನೋ ಗೊತ್ತಿಲ್ಲ. ಆದರೆ ಈಗ ಮಾತ್ರ ಆ ನೀರಿನ ಫೋರ್ಸ್ ಹೆಂಗಿದೆ ಅನ್ನೋದನ್ನು ನಾವು ಆಲ್ರೆಡಿ ನೋಡಿದ್ವಿ. ಸೊ ಹೀಗಿರ್ಬೇಕಾದ್ರೆ ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದು ಪ್ರಶ್ನೆ. ಎಸ್ ನೋಡಿ, ಈಗ tungabhadra ಜಲಾಶಯದ ಈಗಿನ ವಿಜುವಲ್ಸ್ ನೋಡ್ತಾ ಇದ್ದೀರಾ. ಮೊದಲ ವಿಂಡೋದಲ್ಲಿ ಮುಳುಗು ತಜ್ಞರಿಂದ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಅಂದ್ರೆ ಅಲ್ಲಿ ಯಾವ ಥರದ್ದೊಂದು ಸಿಚುವೇಶನ್ ಇದೆ, ಹೇಗೆ ನಾವು ಕಾರ್ಯ ಪ್ರಾರಂಭ ಮಾಡ್ಬೋದು, ಅಲ್ಲಿನ ಸ್ಥಿತಿಗತಿ ಏನಿದೆ ಅನ್ನೋದನ್ನ ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಅದು ಕ್ರಸ್ಟ್ ಗೇಟ್ ಚೈನ್ ಕಟ್ ಆಗಿತ್ತಲ್ಲ, ಆ ಪ್ಲೇಸಲ್ಲಿ ಇದೀಗ ಮುಳುಗು ತಜ್ಞರು ಪರಿಶೀಲನೆಯನ್ನ ನಡೆಸ್ತಾ ಇರೋದು. ಅಂದ್ರೆ ಎಷ್ಟರ ಮಟ್ಟಿಗೆ ಆ ಗೇಟ್ ಹಾನಿಯಾಗಿದೆ ಮತ್ತು ನಾವು ಅಲ್ಲಿ ಹೇಗೆ ಮರುಸ್ಥಾಪನೆ ಮಾಡ್ಬೋದು, ಅಲ್ಲಿ ನಿಂತ್ಕೊಳ್ಳೋದಾದ್ರೂ ಹೇಗೆ, ಪ್ರತಿಯೊಂದನ್ನು ಆ ಒಂದು ಪ್ಲ್ಯಾನ್ ಮಾಡ್ಕೋಬೇಕಲ್ವಾ, ಎಷ್ಟು ಜನ ಕೆಳಗಿಳಿಬೇಕು ಅಥವಾ ಆ ಪ್ಲೇಸ್ಮೆಂಟ್ ಹೇಗೆ ಮಾಡ್ಕೋಬೇಕು ಅದ್ರ ಬಗ್ಗೆ ಅವರು ಚೆಕ್ ಮಾಡ್ತಾ ಇದ್ದಾರೆ ಮುಳುಗು ತಜ್ಞರು. ಇನ್ನೊಂದು ಕಡೆಯಲ್ಲಿ ಮರುಸ್ಥಾಪನೆಗೆ ಪ್ರಯತ್ನ ಪಡ್ತಾ ಇರೋದು. ಸೆಕೆಂಡ್ ವಿಂಡೋದಲ್ಲಿ ನೀವು ಆ ವಿಜುವಲ್ಸನ್ನು ಕೂಡ ನೋಡ್ತಾ ಇದ್ದೀರಾ. ಆಲ್ರೆಡಿ ಈಗ ಕಾರ್ಯ ಆರಂಭವಾಗಿದೆ, ಪ್ಲ್ಯಾನ್ ಎ ಮತ್ತು ಪ್ಲ್ಯಾನ್ ಬಿ ಯ ಕಾರ್ಯ. ಸೊ ಇದು ವರ್ಕೌಟ್ ಆಗೇ ಆಗುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ತಜ್ಞರು ಕೂಡ ಇದ್ದಾರೆ. ಸೊ ಇದು ಎಷ್ಟೊತ್ತಿಗೆ ಈ ಪ್ಲ್ಯಾನ್ ವರ್ಕೌಟ್ ಆಗುತ್ತೆ ಅಂತ ಅಲ್ಲಿನ ಜನ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಈ ಪ್ಲ್ಯಾನ್ ಎ ಪ್ಲ್ಯಾನ್ ಎ ಅಂತ ನಾವು ಹೇಳ್ತಾ ಇದ್ದೀವಿ, ಇದರಲ್ಲೂ ಕೂಡ ಸಾಕಷ್ಟು ಅಡೆತಡೆಗಳಿದೆ, ಹೈ ರಿಸ್ಕೇ ಇದೆ. ಯಾಕಂದರೆ ಇಲ್ಲಿ ಈ ಕ್ರಸ್ಟ್ ಗೇಟು 19ರಲ್ಲಿ ಕಿಲೋಮೀಟರ್ ಪರ್ ಅವರ್ನಲ್ಲಿ ನೀರು ಹರಿತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಆ ರಭಸವನ್ನು, ಆ ಫೋರ್ಸನ್ನು ಅಲ್ಲಿ ತಡೆದು ಗೇಟನ್ನು ಮರುಸ್ಥಾಪನೆ ಮಾಡಬೇಕು. ಈ ಮರುಸ್ಥಾಪನೆ ಸಂದರ್ಭದಲ್ಲಿ ಈ ಗೇಟಿಗೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಗೋಡೆಗೂ ಆ ಗೇಟ್ಗಳಿಗೂ ಹಾನಿ ಆಗುವಂಥ ಸಾಧ್ಯತೆ ಇದೆ ಅಂತ ತಜ್ಞರೇ ಅಭಿಪ್ರಾಯ ಪಡ್ತಾ ಇದ್ದಾರೆ. ಹಾಗಾಗಿ ಪ್ರತಿಯೊಂದನ್ನು ಈಗ ಚೆಕ್ ಮಾಡ್ಕೊಂಡು ಬರ್ತಾ ಇದ್ದಾರೆ, ಹೆಂಗಿದೆ ಇಲ್ಲಿ ನಾವು ಗೇಟ್ ಮರುಸ್ಥಾಪನೆ ಮಾಡ್ತೀವಿ ಅಂತ ಅಂದರೆ ಅದು ಎಷ್ಟು ಕಷ್ಟ ಆಗ್ಬೋದು, ಅದಕ್ಕೆ ನಾವು ಏನು ಬೇಸ್ಮೆಂಟ್ ಹಾಕೋಬೇಕಾಗತ್ತೆ, ಏನು ಪ್ಲ್ಯಾನ್ ಮಾಡ್ಕೊಳ್ಬೇಕಾಗತ್ತೆ, ಅಕ್ಕಪಕ್ಕದ ಸಿಚುವೇಶನ್ ಏನಿದೆ, ಆ ಫೋರ್ಸಸ್ನ ತಡೆಯುತ್ತಾ, ಇದೆಲ್ಲವನ್ನೂ ಕೂಡ ಚೆಕ್ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಾ ಇದೆ.